ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದೇವಿಯ ಮಾತೆಯ ನಿತಂಬಗಳ ವರ್ಣನೆ ಮಾಡುವಂತಹ 81ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಗುರುತ್ವಂ ವಿಸ್ತಾರಂ ಕ್ಷಿತಿಧರಪತಿ ಪಾರ್ವತಿ ನಿಜಾತ್ ನಿತಂಬಾದಾಚ್ಛೇದ್ಯ ತ್ವಯಿ ಹರಣರೂಪೇಣ ನಿದಧೇ. ಅತಸ್ತೆ ವಿಸ್ತೀರ್ಣೋ ಗುರುರಯಮಶೇಷಾಂ ವಸುಮತೀಂ ನಿತಂಬ ಪ್ರಾಗ್ಭಾರಃ ಸ್ಥಗಯತಿ ಲಘುತ್ವಂ ನಯತಿ ಚ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಪಾರ್ವತಿ, ಕ್ಷಿತಿಧರಪತಿ ಗುರುತ್ವಂ ವಿಸ್ತಾರಂ ನಿಜಾನ್ ನಿತಂಬಾದ ಬಾಧಾಚ್ಛಿದ್ಯ ತ್ವಯಿ ಹರಣ ರೂಪೇಣ ನಿದಧೆ ಅತಸ್ತೇಯಂ ನಿತಂಬ ಪ್ರಾಗ್ಭಾರಃ ಗುರುರ್ವಿಸ್ತೀರ್ಣಃ ಸನ್ ಅಶೇಷಾಂ ವಸುಮತೀಂ ಸ್ಥಗಯತಿ ಲಘುತ್ವಂಚ ನಯತಿ. ಅಂದರೆ ಹೇ ಪಾರ್ವತಿ, ಪಾರ್ವತಿಯೇ ಅಂದರೆ ಪರ್ವತರಾಜನ ಮಗಳೇ. ವಿಶೇಷವಾಗಿ ಇಲ್ಲಿ ಪಾರ್ವತಿ ಅಂತಾನೆ ಉಚ್ಚರಿಸಿರೋದಕ್ಕೆ ಒಂದು ನಿಜವಾದ ಕಾರಣನೂ ಇದೆ. ಮುಂದೆ ನೋಡೋಣ. ಕ್ಷಿತಿಧರಪತಿ ಅಂದರೆ ಹಿಮವತ್ ಪರ್ವತನು, ಅಂದ್ರೆ ಕ್ಷಿತಿಧರಪತಿ ಹಿಮವತ್ ಪರ್ವತನಿಗೆ ಉದ್ದೇಶಿಸಿ ಹೇಳ್ತಾ ಇರ್ತಕ್ಕಂತಹದ್ದು, ಗುರುತ್ವಂ ವಿಸ್ತಾರಂ ನಿಜಾನ್ ನಿತಂಬಾದಾಚ್ಛಿದ್ಯ, ಅಧಿಕವಾದ ಅಗಲವನ್ನು ಅಂದರೆ ವಿಸ್ತಾರವನ್ನು ತನ್ನ ಗಿರಿಯ ಪ್ರದೇಶದಿಂದ ತೆಗೆದುಕೊಂಡು, ಹಿಮಾಲಯ ಎಷ್ಟು ವಿಸ್ತಾರವಾಗಿದೆ ಅಂತಂದ್ರೆ ನಮ್ಮ ದೇಶದಲ್ಲೇ ಇದನ್ನು ನೋಡಿದ್ರೆ ಕಾಶ್ಮೀರದಿಂದ ಹಿಡಿದು ಅರುಣಾಚಲ ಪ್ರದೇಶದವರೆಗೂ ವಿಸ್ತಾರವಾಗಿ ಹರಡಿಕೊಂಡಿರ್ತಕ್ಕಂತಹದ್ದು ಹಿಮಾಚಲ ಪ್ರದೇಶ. ನಮಗೆ ಈ ಹಿಮಾಲಯ ಒಂದನ್ನೇ ನಾವು ನೋಡ್ತೀವಿ. ಪರ್ವತಗಳನ್ನು, ವಿಶೇಷವಾಗಿ ಪರ್ವತಗಳ ಸರಣಿಯಲ್ಲಿ ಹೋಗಿರ್ತಕ್ಕಂಥ ಪರ್ವತಗಳನ್ನ, ಆ ಪರ್ವತ ಶ್ರೇಣಿಗಳನ್ನು ನೋಡಿದ್ರೆ ವಿಸ್ತಾರವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ದೇಶದಷ್ಟು ಅಗಲವಾಗಿ ಹರಡಿಕೊಂಡಿರುತ್ತೆ. ನಮ್ಮಲ್ಲೇ ಕಿರೀಟಪ್ರಾಯವಾಗಿದ್ರೂ ಸಹ ಕಾಶ್ಮೀರದಿಂದ ಹಿಡಿದು ಅರುಣಾಚಲ ಪ್ರದೇಶದವರೆಗೂ ಇದೆ. ಈ ವಿಸ್ತಾರವನ್ನ ತನ್ನ ಗಿರಿಯ ಪ್ರದೇಶದಿಂದ ತೆಗೆದುಕೊಂಡು ತ್ವಯಿ ಹರಣ ರೂಪೇಣ ನಿದಧೆ, ನಿನ್ನಲ್ಲಿ ವಿವಾಹ ಸಮಯದ ಬಳುವಳಿಯನ್ನು ಕೊಟ್ಟ ಹಾಗೆ ಇಟ್ಟ. ಅದರ ವಿಸ್ತಾರ ಹಾಗೂ ಅದರ ಭಾರ. ಎಷ್ಟೋ ಜನರಿಗೆ ಇದೇನಪ್ಪ ಇದು, ತಾಯಿ ಮಾತೆ ನಿತಂಬವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತಾ ಅಂತ ಅನಿಸುತ್ತೆ. ಯಾಕೆಂತಂದ್ರೆ ಇವತ್ತಿನ ನಾವು ಸಂಸ್ಕೃತಿಯನ್ನು ವಿಚಿತ್ರವಾದ ಹೆಸರಿನಲ್ಲಿ ಹಾಗೂ ಏನೇನೋ ನಮ್ಮದೇ ಆದಂತಹ ನಾಗರಿಕತೆ ಹೆಸರಲ್ಲಿ ನಮ್ಮದೇ ದೇಹದ ಕೆಲ ಭಾಗಗಳ ಕುರಿತಾಗಿ ನಾವು ಮಾತಾಡೋದಿರಲಿ, ಅದನ್ನು ಸ್ಪರ್ಶ ಮಾಡೋದಕ್ಕೂ ಕೂಡ ನಾಚ್ಕೊಳ್ಳುವಂಥ ಸ್ಥಿತಿ ಆಗ್ಬಿಟ್ಟಿದೆ. ಇನ್ನು ಮಾತಾಡೋದೆಲ್ಲಿಂದ ಬಂತು, ಅದ್ರ ಬಗ್ಗೆ ವರ್ಣನೆ ಮಾಡೋದೆಲ್ಲಿಂದ ಬಂತು? ಅದೇ ನಮ್ಮ ದೇವಸ್ಥಾನಗಳಿಗೆ ಹೋದ್ರೆ, ಅಂದ್ರೆ ಪ್ರಾಚೀನ ದೇವಸ್ಥಾನಗಳು, ಇತ್ತೀಚಿನವಲ್ಲ, ಹಿಂದಿನ ದೇವಸ್ಥಾನಗಳಿಗೆ ಹೋದ್ರೆ ಅಲ್ಲಿ ನಾವು ನಗ್ನ ಶಿಲ್ಪಗಳನ್ನು ನೋಡಿದಾಗ ಸ್ವಲ್ಪ ಇರುಸು ಮುರುಸಾಗುತ್ತೆ. ಬರೀ ನಗ್ನ ಶಿಲ್ಪಗಳಾದ್ರೆ ಪರವಾಗಿಲ್ಲ, ಬರೀ ಶಿಲಾಬಾಲಿಕೆಯರು ನಗ್ನರಾಗಿ ನಿಂತಿದ್ರೆ ಪರವಾಗಿಲ್ಲ, ಅದರಲ್ಲಿ ಸ್ತ್ರೀ ಪುರುಷರಿಬ್ಬರು ಮಿಥುನ ಸ್ಥಿತಿನಲ್ಲಿ ಕಾಮಶಾಸ್ತ್ರದ ಬೇರೆ ಬೇರೆ ಭಂಗಿಗಳಲ್ಲಿ ನಿಂತು ಬಿಟ್ಟಿದ್ರಂತುವೆ ಇದೇನಿದು ದೇವಸ್ಥಾನ, ದೇವಸ್ಥಾನದ ಬಾಗಿಲಲ್ಲಿ ಹೀಗೆಲ್ಲ. ವಿದೇಶಿಯರಿಗಂತೂ ಇದು ತೀರಾ ಆಶ್ಚರ್ಯ ಮೂಡಿಸ್ತಕ್ಕಂಥ ಸಂಗತಿ. ಆದರೆ ಬಹಳಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಇದೇ ದೇಶದಲ್ಲಿನೇ ಕಾಮಶಾಸ್ತ್ರ ಅಂತ ವ್ಯಾತ್ಸಾಯನ ಬರೆದ ಆ ವ್ಯಾತ್ಸಾಯನನ್ನು ಮಹರ್ಷಿ ಅಂತ ಕರೆದ್ರು. ಆ ಕಾಮಶಾಸ್ತ್ರದ ಅಧ್ಯಯನ ಕೂಡ ಗುರುಕುಲಗಳಲ್ಲಿ ನಡೀತಾ ಇತ್ತು. ಆ ಮೂಲಕ ನಮ್ಮ ದೇಹದ ಯಾವ ಭಾಗವನ್ನು ನಾವು ಎಂದೂ ಕೀಳಾಗಿ ಕಂಡಿಲ್ಲ. ಪ್ರತಿಯೊಂದು ಭಾಗಕ್ಕೂ ಅದರದ್ದೇ ಆದಂತಹ ಕಾರ್ಯ ಇದಿರುತ್ತೆ. ನಿಮಗೆ ಕಾಲು ಯಾವುದಾದ್ರೂ ಸಾಮಾನ್ಯವಾಗಿ ಪುರುಷ ಸೂಕ್ತದಲ್ಲಿ ಕಾಲಿಗೆ ಶೂದ್ರನ್ನ ಹೋಲಿಸಿದ್ರು ಅನ್ನೋ ಕಾರಣಕ್ಕೋಸ್ಕರನೇ ಒಂದು ಕಾಂಟ್ರವರ್ಸಿ ಮಾಡಿದ್ರು. ಕಾಲು ಅಷ್ಟು ಕೀಳದ್ದೇ, ಕಾಲು ಇಲ್ಲದೆ ನಡೆಯೋದಕ್ಕಾದ್ರೂ ಸಾಧ್ಯವಾ? ಕಾಲು ಇಲ್ಲದೆ ಒಬ್ಬ ವ್ಯಕ್ತಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಚಲಿಸೋದಕ್ಕೆ ಸಾಧ್ಯವಾ? ಒಂದು ಸಮಾಜ ಕೆಲಸ ಮಾಡುವವರಿಲ್ಲದೆ, ಇಲ್ಲಿ ಸೇವೆ ಅಂದ್ರೆ ಕಾಲೊತ್ತದೊಂದೇ ಸೇವೆ ಅಲ್ಲ, ಕೆಲಸ ಮಾಡೋರು. ವಾಸ್ತವವಾಗಿ ನೀವು ಜಮೀನು ತಗೊಳ್ಳಿ, ಒಂದು ಕಾರ್ಖಾನೆ ತಗೊಳ್ಳಿ, ಒಂದು ಕಚೇರಿ ತಗೊಳ್ಳಿ, ಒಂದು ಸಂಸ್ಥೆ ತಗೊಳ್ಳಿ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಶೂದ್ರರೇ. ಅಂದ್ರೆ ಅವರು ಶೂದ್ರ ಜಾತಿನಲ್ಲಿ, ಅವ್ರದ್ದು ಅಪ್ಪ ಅಮ್ಮ ಎಲ್ಲ ಶೂದ್ರರಾಗಿರ್ಬೇಕು, ಅದೇ ಜಾತಿಲಿ ಹುಟ್ಟಿರ್ಬೇಕು ಅಂತಲ್ಲ. ನಾವು ಜಾತಿಯನ್ನು ಹುಟ್ಟಿನೊಂದಿಗೆ ಸಮೀಕರಣ ಮಾಡ್ಕೊಂಡು ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರೋದು. ಅದು ವೃತ್ತಿಯಿಂದ ಬಂದಿದ್ದು, ಅವರವರ ಸ್ವಭಾವದಿಂದ ಬಂದಿದ್ದು. ಹೇಳಿದ ಕೆಲಸವನ್ನ ನಿಷ್ಠೆಯಿಂದ ಹಾಗೆ ಮಾಡ್ತಕ್ಕಂತಹವನು ಶೂದ್ರ. ಹೇಳಿದ ಕೆಲಸವನ್ನು ನಿಷ್ಠೆಯಿಂದ ಮಾಡುವಂಥ ವ್ಯಕ್ತಿಗಳಿಲ್ಲದೆ ಹೋದ್ರೆ ಹೇಳೋರೇ ಎಲ್ಲರೂ ಆಗೋಗ್ಬಿಟ್ರೆ ಕೆಲಸ ಮಾಡೋರು ಯಾರು? ಆ ಕಾರಣಕ್ಕೋಸ್ಕರ ಕಾಲುಗಳು ತಾವೇ ಏನು ನಿರ್ಣಯ ಮಾಡೋಲ್ಲ, ಹೇಳಿದ್ದಂಗೆ ನಾವು ಯಾವ ಕಡೆಗೆ ಹೇಳ್ತೀವೋ ಆ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುವಂಥ ಕೆಲಸ ಮಾಡುತ್ತೆ. ಆದ್ರೆ ಅದಕ್ಕೆ ಕರ್ಕೊಂಡು ಹೋಗದೆ ಹೋದ್ರೆ ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಈ ಒಂದು ಭಾವವನ್ನು ಇಟ್ಕೊಂಡು ಶಂಕರಾಚಾರ್ಯರಲ್ಲಿ ನಿತಂಬವನ್ನು ವರ್ಣಿಸಬೇಕಾದ್ರೆ ನಿನ್ನ ನಿತಂಬದ ವಿಸ್ತಾರ ಹಾಗೂ ನಿತಂಬದ ಭಾರ ಇದೆರಡು ನಿನಗೆ ನಿನ್ನ ತಂದೆಯಿಂದನೇ, ಅಂದ್ರೆ ಹಿಮವತ್ ಪರ್ವತನೇ ವಿವಾಹ ಸಮಯದಲ್ಲಿ ಬಳುವಳಿಯನ್ನು ಕೊಟ್ಟ ಹಾಗೆ ಇದೆ. ಅತಸ್ತೆ ಅಯಂ ನಿತಂಬ ಪ್ರಾಗ್ಭಾರಃ ಗುರು ವಿಸ್ತೀರ್ಣ ಸನ್. ಆ ಕಾರಣದಿಂದಾಗಿ ನಿನ್ನ ಈ ಕಾಣಬರುವಂತಹ ನಿತಂಬವಾದ ಭಾರವು ದೊಡ್ಡದಾಗಿ ಅಗಲವಾಗಿದ್ದುಕೊಂಡು ಅಶೇಷಾಂ ವಸುಮತೀಂ ಸ್ಥಗಯತಿ ಲಘುತ್ವಂಚ ನಯತಿ. ವಸುಮತೀಂ ಸ್ಥಗಯತಿ ಲಘುತ್ವಂಚ ನಯತಿ, ಸಕಲ ಭೂಮಿಯನ್ನು ಮುಚ್ಚುತ್ತೆ. ಒಂದು ಸಾರಿ ಕೂತ್ರೆ ಇಡೀ ಭೂಮಿನೇ ಮುಚ್ಚುತ್ತೆ. ಆ ಕಾರಣದಿಂದಾಗಿ ಭೂಮಿಯನ್ನ ಹಗುರಗೊಳಿಸುತ್ತೆ. ಇದೊಂದು ರೀತಿ ವಿಚಿತ್ರ. ಭೂಮಿಯನ್ನು ಮುಚ್ಚಿದ್ರೆ ಭೂಮಿ ಮೇಲೆ ಅದು ಭಾರ ಆಗಬೇಕಲ್ಲ, ಭೂಮಿಯನ್ನು ಹೇಗೆ ಹಗುರಗೊಳಿಸುತ್ತೆ? ಇಲ್ಲಿ ನಾವೊಂದು ವೈಜ್ಞಾನಿಕ ಸೂಕ್ಷ್ಮವನ್ನು ಗಮನಿಸಬೇಕು.
ಭೂಮಿ ಅಂತ ನಾವು ಮೇಲೆ ಏನು ನೋಡ್ತಾ ಇದ್ದೀವಿ, ಟೆಕ್ಟೋನಿಕ್ ಪ್ಲೇಟ್ಸ್ ಅಂತ ಹೇಳಿ ಜಿಯೋಗ್ರಫಿನಲ್ಲೇ ನಾವು ಇದ್ರ ಬಗ್ಗೆ ತುಂಬ ಹೇಳ್ತೀವಿ. ಭೂಗೋಳಶಾಸ್ತ್ರದಲ್ಲಿ ಪ್ರತಿಯೊಂದು ಖಂಡಗಳು ಕೂಡ ಇಡೀ ಭೂಮಿ ಆಳದಲ್ಲಿ ಒಂದು ಕರಗಿರ್ತಕ್ಕಂಥ ಲೋಹ, ಮೋಲ್ಟನ್ ಮೆಟಲ್ ಇದೆ ಅಲ್ಲಿ. ಕರಗಿರ್ತಕ್ಕಂಥ ಲೋಹ ಅಂದ್ರೆ ಒಂದು ರೀತಿಯಾದಂಥ ಲೋಹ, ನೀರ್ ದ್ರವ ರೂಪದಲ್ಲಿರ್ತಕ್ಕಂಥ ಲೋಹ ಸಮುದ್ರವೇ ಭೂಮಿಯ ಅಂತರಾಳದಲ್ಲಿದೆ. ಅದರ ಮೇಲೆ ತಟ್ಟೆಗಳ ರೂಪದಲ್ಲಿ ಇವತ್ತು ನಾವು ಏನು ಏಷ್ಯಾ ಖಂಡ, ಯುರೋಪ್ ಖಂಡ, ಆಫ್ರಿಕಾ ಖಂಡ, ಅಮೇರಿಕಾ ಖಂಡ ಅಂತೆಲ್ಲ ಕರಿತೀವಿ, ಇವುಗಳೆಲ್ಲ ಒಂದೊಂದು ತಟ್ಟೆ ರೂಪದಲ್ಲಿ, ಆಸ್ಟ್ರೇಲಿಯಾ, ಇವೆಲ್ಲ ಒಂದೊಂದು ತಟ್ಟೆ ರೂಪದಲ್ಲಿ ಚಲಿಸ್ತಾ ಇದ್ದಾವೆ. ಅವು ಒಂದನ್ನೊಂದು ಘರ್ಷಿಸಿದಾಗ ಏನಾಗುತ್ತೆ, ಭೂಕಂಪಗಳಾಗತ್ತೆ. ಒಂದನ್ನೊಂದು ಘರ್ಷಿಸಿದಾಗಲೂ ಅಥವಾ ಒಂದು ಸ್ವಲ್ಪ ಟೆಕ್ಟಾನಿಕ್ ಪ್ಲೇಟ್ನಲ್ಲಿ ಸ್ವಲ್ಪ ಮೂವ್ಮೆಂಟ್ ಆದರೂ ಸಹ ಭೂಕಂಪಗಳಾಗುತ್ತೆ. ನಮ್ಮ ಹಿಂದಿನವರು ಅದನ್ನ ಹೇಗೆ ಕಂಡುಕೊಂಡಿದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ನೀವು ಆಳಕ್ಕೆ ಹೋದಂತೇನೆ, ಭೂಗರ್ಭದ ಒಳಗೆ ಹೋದಂತೇನೆ ದಿಗ್ಗಜಗಳು ಕಾಣುತ್ತೆ, ದಿಗ್ಗಜಗಳ ತಲೆಯ ಮೂವ್ಮೆಂಟಿಂದಾಗಿ ಭೂಮಿ ಮೇಲೆ ಭೂಕಂಪ ಆಗುತ್ತೆ ಅಂತಂದ್ರು. ನಾವು ಹಾಗಿದ್ರೆ ನಿಜವಾಗ್ಲೂ ದಿಗ್ಗಜಗಳು ಇರೋದಕ್ಕೆ ಸಾಧ್ಯವೇ, ಆನೆಗಳಿರೋದಕ್ಕೆ ಸಾಧ್ಯವೇ, ಅಂತ ದೊಡ್ಡ ಆನೆಗಳಿರುತ್ತೆ ಅಲ್ಲಿ, ಅದೆಲ್ಲ ಬರೀ ಕಲ್ಪನೆ ಅಂತ ಹೇಳಿ ಅದನ್ನ ತೆಗೆದುಹಾಕ್ಬಿಟ್ವಿ. ಆದ್ರೆ ಅದು ಸೂಕ್ಷ್ಮವಾಗಿ ಯಾರಿಗೆ ವಿಜ್ಞಾನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ವೋ ಅವ್ರಿಗೆ ಅದನ್ನ ಕಥಾರೂಪದಲ್ಲಿ ಹೇಳಿ ಅರ್ಥ ಮಾಡಿಸ್ತಾರೆ. ಇಷ್ಟು ಅರ್ಥ ಮಾಡ್ಕೊಂಡಿದ್ರೆ ಸಾಕು ನೀವು ಅಂತ. ಅಂದ್ರೆ ಈ ಪ್ಲೇಟ್ ಥಿಯರಿನೇ ಆಗಿನ ಕಾಲದವರು ಆ ರೀತಿ ದಿಗ್ಗಜಗಳ ತಲೆಯ ಮೇಲೆ ಭೂಮಿ ನಿಂತಿದೆ ಅಂತ ಹೇಳಿದ್ರ. ಇಲ್ಲೂ ಕೂಡ ಪರ್ವತಗಳು, ಈ ಪರ್ವತಗಳು ಹೇಗಾಗ್ತವೆ, ಹೇಗೆ ಪರ್ವತಗಳಾಗ್ತವೆ? ಪರ್ವತಗಳು ತನಗ್ತಾನೆ ಮೇಲೆ ಕೆದ್ದು ನಿಂತ್ಕೊಂಡ್ಬಿಡೋದಿಲ್ಲ. ಆ ಪರ್ವತಗಳು ಆಗಬೇಕಾದ್ರೆ ಎರಡು ಪ್ಲೇಟ್ಗಳು ಒಂದಕ್ಕೊಂದಕ್ಕೆ, ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾ, ಭಾರತ ದೇಶ ಏನಿದೆ ಅದರದ್ದೇ ಆದಂಥ ಒಂದು ಇಂಡಿಯಾ ಪ್ಲೇಟ್ ಇದೆ, ಇಂಡಿಯಾ ಸಬ್ ಕಾಂಟಿನೆಂಟ್ ಪ್ಲೇಟ್ ಇದೆ. ಆ ಪ್ಲೇಟು ಏಷ್ಯಾ ಪ್ಲೇಟಿಗೆ ಬಂದು ಉಜ್ಜಿದಾಗ, ಏಷ್ಯಾ ಪ್ಲೇಟ್ಗೆ ಬಂದು ಉಜ್ಜಿದಾಗ ಮೇಲಕ್ಕೆ ಎದ್ದಿದ್ದು ಹಿಮಾಲಯ ಪರ್ವತ. ಆ ಹಿಮಾಲಯ ಪರ್ವತ, ಆ ಪ್ಲೇಟ್ ಈ ರೀತಿ ವಿಶ್ವದ ಬೇರೆ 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 ಕಡೆಗಳಲ್ಲಿ ನಾವು ಪರ್ವತಗಳನ್ನು ನೋಡಿದಾಗ ಆ ಪರ್ವತಗಳೆಲ್ಲ ಉಂಟಾಗಿದ್ದೆ ಈ ಪ್ಲೇಟ್ಗಳ ಮೂಮೆಂಟಿಂದಾಗಿ. ಮೂಮೆಂಟು ಒಂದಕ್ಕೊಂದಕ್ಕೆ ಡಿಕ್ಕಿ ಹೊಡೆದಾಗ ಈ ರೀತಿಯಾಗಿ ಪರ್ವತಗಳು ಎದ್ದು ನಿಂತು. ಆ ಪರ್ವತಗಳು ಅಲ್ಲಿ ಇದ್ದ ಕಾರಣದಿಂದಾಗಿ ಆ ಪ್ಲೇಟ್ಗಳು ಒಂದು ಕಡೆ ತೆಗೆದು ಒಂದು ಕಡೆ ನಿಲ್ಲೋದಕ್ಕಾಯ್ತು. ಇಲ್ಲದೆ ಹೋಗಿದ್ರೆ ಆ ಪ್ಲೇಟ್ಗಳು ತನಗ್ತಾನೆ ಎಲ್ಲಂದ್ರಲ್ಲಿ ಮೂವ್ ಆಗದೆ ಇರೋ ಹಾಗೆ ಆ ಮೇಲಕ್ಕೆ ನಾವು ಪರ್ವತವನ್ನು ಏನ್ ನೋಡ್ತೀವಿ, ಆ ಪರ್ವತ ಭೂಮಿ ಒಳಗೆ ಅದಕ್ಕಿಂತ ಹಲವು ಪಟ್ಟಿರುತ್ತೆ. ಅದೇ ರೀತಿ ಸಮುದ್ರದ ಒಳಗೆ ಕೂಡ ಪರ್ವತಗಳು ಕಾಣುತ್ತೆ. ಆ ಪರ್ವತಗಳ ಒಂದು ಸೃಷ್ಟಿ ಏನಾಗಿದೆ, ಅದೇ ಕಾರಣದಿಂದಾಗಿ ಆ ಪ್ಲೇಟ್ಗಳು ಪದೇ ಪದೇ ಮೂವ್ ಆಗದೆ ಇದ್ದ ಹಾಗೆ, ಅದೊಂದು ಸ್ಥಿರವಾಗಿ ನಿಲ್ಲೋ ಹಾಗೆ, ಪದೇ ಪದೇ ಭೂಕಂಪ ಆಗದೆ ಇದ್ದ ಹಾಗೆ, ಆ ಪರ್ವತಗಳ ಇರುವಿಕೆಯ ಕಾರಣದಿಂದಾಗಿ ಎಷ್ಟೋ ಕಡೆ ಭೂಕಂಪಗಳು ಒಂದು ನಿಯಂತ್ರಣದಲ್ಲಿರುತ್ತೆ. ಆ ಒಂದು ಅರ್ಥ ಭಾವದಲ್ಲಿ ನೋಡಿದರೆ ಪರ್ವತರಾಜನ ಮಗಳಾದಂತಹ ಪಾರ್ವತಿ, ಅದಕ್ಕೋಸ್ಕರನೇ ಆರಂಭದಲ್ಲಿ ಪಾರ್ವತಿ ಅಂತಾನೆ ಸಂಬೋಧನೆಯನ್ನ ಆಚಾರ್ಯರು ಶುರು ಮಾಡ್ತಾರೆ.
ಇಲ್ಲಿ ಕೊನೆಗೆ ಬರ್ತಾ ಆ ಪರ್ವತಗಳು ಇಡೀ ಜಗತ್ತಿನಲ್ಲಿ ಹರಡ್ಕೊಂಡಿರೋದ್ರಿಂದ ಅದು ಭೂಮಿಯ ಮೇಲೆ ಪ್ಲೇಟ್ ಮೇಲೆ ನಾವು ವಾಸ ಮಾಡ್ತಾ ಇದ್ದೀವಿ. ಆ ಪ್ಲೇಟ್ಗಳು ಪದೇ ಪದೇ ಅಲ್ಲಾಡ್ತಾ ಇದ್ರೆ ಏನಾಗುತ್ತೆ? ಪದೇ ಪದೇ ಭೂಕಂಪ ಆಗ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ಜಪಾನ್ ಅಂತ ದೇಶ, ಅಲ್ಲಿ ಪದೇ ಪದೇ ಭೂಕಂಪ ಆಗ್ತಾ ಇರುತ್ತೆ. ಆ ಭೂಕಂಪ ಆಗ್ತಾ ಇರೋ ಕಾರಣದಿಂದಾಗಿ ಅಲ್ಲಿ ಜನ ವಸತಿ ಮಾಡೋದು ಕಷ್ಟ ಆಗುತ್ತೆ. ಪದೇ ಪದೇ ಭೂಕಂಪ ಆಗ್ತಾ ಇದ್ರೆ ಹೇಗಿರೋಕ್ಕಾಗುತ್ತೆ? ಈಗ ನಮ್ಮ ಭಾರತ ಭೂಮಿನಲ್ಲಿ ದಕ್ಷಿಣ ಭಾರತನೇ ತಗೊಳ್ಳಿ. ನಾವು ದಕ್ಷಿಣ ಭಾರತದಲ್ಲಿ ಒಂದು ಡೆಕ್ಕನ್ ಪ್ಲಾಟ್ಯೂ ಅಂತ ಹೇಳಿದ್ದ, ದಕ್ಕನ್ನ ಪ್ರಸ್ಥಭೂಮಿ ಅಂತ. ಈ ಪ್ರಸ್ಥಭೂಮಿ ವಾಸ್ತವವಾಗಿ ಒಂದು ದಪ್ಪ ಶಿಲೆ, ಒಂದು ದಪ್ಪವಾದಂಥ ಒಂದು ಪರ್ವತದ ಮೇಲೆ ನಾವು ಕೂತಿದೀವಿ. ಒಂದು ಅದ್ರ ಲಿಟ್ರಲಿ ನೀವು ಪರ್ವತ ಅಂತ ನಿಮಗೆ ಅದು ಗೊತ್ತಾಗೋದಿಲ್ಲ. ನಾವು ಇಲ್ಲಿ ಇದರಿಂದ ನಾವು ನಮ್ಮ ಸೌತ್ ಕೆನರಾ ಕಡೆಗೆ, ದಕ್ಷಿಣ ಕನ್ನಡ ಕಡೆ ಹೋದ್ರೆ ಅಲ್ಲಿ ನಮಗೆ ಮತ್ತೆ ಇಳಿಜಾರು ಬರುತ್ತೆ, ಅಲ್ಲಿ ಪೂರ್ತಿ ಘಾಟ್ ಸೆಕ್ಷನ್ ಬರುತ್ತೆ. ಘಾಟ್ ಸೆಕ್ಷನ್ ಇಂದ ಕೆಳಗಿಳಿದು ನಾವು ಸಮುದ್ರ ತೀರಕ್ಕೆ ಹೋಗ್ತೀವಿ. ಅದೇ ರೀತಿ ನಾವು ಚೆನ್ನೈ ಕಡೆಗೆ ಹೋದ್ರು ಸಹ, ಚೆನ್ನೈ ಇದ್ರ ಕಡೆ ಹೋದ್ರೆ ಅಲ್ಲಿಯೂ ಸಹ ನಮಗೆ ಅಷ್ಟು ಸ್ಪಷ್ಟವಾಗಿ ಈ ಕಡೆ ಪಶ್ಚಿಮ ಘಟ್ಟದಲ್ಲಿ ಕಾಣದಂಗೆ ಎತ್ತರವಾದ ಘಟ್ಟ ಶ್ರೇಣಿ ಕಾಣಲ್ಲ. ಆದ್ರೂ ಈಸ್ಟರ್ನ್ ಘಾಟ್ಸ್ ಅಂತ ಇದೆ, ಅಲ್ಲಲ್ಲಿ ಬಿಟ್ಟು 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 ಬಿಟ್ಟಿದೆ. ಅಲ್ಲೂ ಸಹ ಕೆಳಗಿಳಿತೀವಿ, ಕೆಳಗಿಳಿದ್ಬಿಟ್ಟು ನಾವು ಸಮುದ್ರ ಮಟ್ಟಕ್ಕೆ ಹೋಗ್ತೀವಿ. ಈ ಪರ್ವತದ ಮೇಲೆ ನಾವು ಕೂತಿರೋದ್ರಿಂದ ಸ್ಥಿರವಾಗಿದೆ, ಪರ್ವತದ ಮೇಲೆ ಇರೋದ್ರಿಂದ, ಪ್ರಸ್ಥಭೂಮಿ ಆದ್ರಿಂದ ಇದು ಸ್ಥಿರವಾಗಿದೆ. ಇಲ್ಲದೆ ಹೋಗಿದ್ದಿದ್ರೆ ನಮ್ಮ ಬೆಂಗಳೂರಿನಲ್ಲೂ ಕೂಡ ಪದೇ ಪದೇ ಭೂಮಿ ಅಲ್ಲಾಡಬೇಕಾಗಿತ್ತಲ್ಲ. ಎಲ್ಲಿ ತಾನೇ ಭೂಮಿ ಅಲ್ಲಾಡೋದಿಲ್ಲ, ಎಲ್ಲ ಕಡೆನೂ ಅಲ್ಲಾಡುತ್ತೆ. ಕೆಲವು ಪ್ರದೇಶಗಳಲ್ಲಿ ಅಲ್ಲಾಡುತ್ತೆ, ಎಲ್ಲಿ ಆ ಪರ್ವತಗಳ ಆಸರೆ ಇಲ್ಲವೋ ಅಲ್ಲಿ ಅಲ್ಲಾಡುತ್ತೆ. ಪರ್ವತಗಳ ಆಸರೆಯನ್ನು ಕೊಟ್ಟು ಇಡೀ ಭೂಮಿಯನ್ನು ಹಗುರವಾಗಿ ಅದು ಹೆಚ್ಚು ಅಲ್ಲಾಡದ ಹಾಗೆ ನೀನು ಅದನ್ನ ಕಾಪಾಡ್ತಾ ಇದೀಯಾ, ಇಡೀ ಭೂಮಿನ ಕಾಪಾಡ್ತಾ ಇದೀಯಾ ಅಂತ. ಹಾಗಂದ ಮಾತ್ರಕ್ಕೆ ಕೆಲವು ಕಡೆ ಆಗ್ತಾ ಇದೆಯಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಕೆಲವು ಪ್ರದೇಶಗಳಿರುತ್ತೆ, ಅದಕ್ಕೋಸ್ಕರನೇ ಕೆಲವು ಟೈಮ್ ನಮ್ಮ ಹಣೆಯಲ್ಲಿ ಬರೆದಿರುತ್ತೆ ಅಂತ ಹೇಳ್ತೀವಲ್ಲ, ಯಾವ ಕಾರಣಕ್ಕೋಸ್ಕರ? ಇವತ್ತಿಗೂ ನೋಡಿ, ಪ್ರಪಂಚದಲ್ಲಿ ಎಷ್ಟೋ ದೇಶಗಳಲ್ಲಿ ಯುದ್ಧ ಆಗ್ತಾ ಇದೆ, ಹೊಡೆದಾಡ್ತಾ ಇದ್ದಾರೆ, ಬಾಂಬ್ಗಳು ಬೀಳ್ತಾ ಇದೆ, ಯಾವ ಕ್ಷಣದಲ್ಲಿ ತಲೆ ಮೇಲೆ ಮಿಸೈಲ್ ಬಂದು ಬೀಳುತ್ತೋ ಗೊತ್ತಿಲ್ಲ. ಅಂಥ ಪ್ರದೇಶದಲ್ಲಿ ವಾಸ ಮಾಡ್ತಾ, ಆ ಪ್ರದೇಶಗಳು ಕೂಡ ಮನುಷ್ಯರು ವಾಸ ಮಾಡ್ತಾ ಇದ್ದಾರೆ. ಹಾಗೆ ನಾವು ಬದುಕಿದೀವಿ. ನಾವು ಬದುಕಿರೋ ಜಾಗದಲ್ಲಿ ನಮಗೆ ಯಾವ ಕಷ್ಟವೂ ಇಲ್ಲ. ಒಂದು ಅಕ್ಕಪಕ್ಕದಲ್ಲಿ ಒಂದು ಕಳ್ಳತನನೋ ಏನೋ ಒಂದು ಸಣ್ಣದಾಗ್ಬಿಟ್ರೆ ಅಯ್ಯೋ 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 ಪೊಲೀಸ್ನವ್ರು ಏನೋ ನೋಡ್ತಾನೆ ಇಲ್ಲ ನಮ್ಮನ್ನ ಅಂತ ನಾವು ರೇಗಾಡ್ತೀವಿ. ಆದರೆ ಎಷ್ಟೋ ಕಡೆ ಜೀವ ಭಯದಲ್ಲೇ ಜನ ಬದುಕ್ತಾ ಇದ್ದಾರೆ. ಯಾಕೆ ಅವರು ಆ ಥರದ ಪ್ರದೇಶದಲ್ಲೇ ಇದ್ದಾರೆ ಅಂತ ಸಂದರ್ಭ ಬಂದಾಗ ಹೇಳ್ತೀವಿ, ಪೂರ್ವಜನ್ಮದಲ್ಲಿ ಏನೋ ಏನೇನು ಮಾಡಿದ್ವು ಆ ಕರ್ಮಾನುಸಾರವಾಗಿ ಕೆಲವರು ಸುರಕ್ಷಿತವಾಗಿರ್ತಕ್ಕಂಥ, ಸುಭಿಕ್ಷವಾಗಿರ್ತಕ್ಕಂಥ, ಆನಂದವಾಗಿರ್ತಕ್ಕಂಥ ನಂದನವನದಲ್ಲಿ ಹುಟ್ಟಿ ಬೆಳೀತಾರೆ. ಇನ್ನು ಕೆಲವರು ಯುದ್ಧ ಭೂಮಿನಲ್ಲೇ ನರಕವಾಸದಲ್ಲಿ ಬದುಕ್ತಾರೆ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಭಯದಲ್ಲೇ ಬದುಕ್ತಾ ಇರ್ತಾರೆ. ಹೀಗೆ ಆಗ್ತಾ ಇರತ್ತೆ, ಬೇರೆ ಬೇರೆ ಕಡೆನಲ್ಲಿ ಬೇರೆ ಬೇರೆ ಆಗ್ತಾ ಇರತ್ತೆ. ಈ ಒಂದು ಅರ್ಥದಲ್ಲಿ ನಿನ್ನ ನಿತಂಬ ಹಿಮವತ್ ಪರ್ವತನು ತನ್ನಲ್ಲಿ ಇದ್ದಂತಹ ಭಾರ ಮತ್ತು ವಿಸ್ತಾರವನ್ನು ಮದುವೆ ಸಮಯದಲ್ಲಿ ಬಳುವಳಿಯಾಗಿ ಕೊಟ್ಟಿದ್ದು, ಸರ್ವೇಶ್ವರಿ ನಿನ್ನ ನಿತಂಬ ಭಾರ ಅಧಿಕವಾದ ಗುರು ವಿಸ್ತಾರವನ್ನ ಹೇಳಿರೋದು, ಅಧಿಕವಾದ ಭಾರ ವಿಸ್ತಾರ ಅಂತ ಹೇಳಿರೋದ್ರಿಂದ ಇದನ್ನ ಸಂಸ್ಕೃತದಲ್ಲಿ ಅತಿಶಯೋಕ್ತಿ ಅಲಂಕಾರ ಅಂತ ಹೇಳ್ತಾರೆ. ತಾಯಿ ಆ ಮೂಲಕ ಅದು ಅಷ್ಟು ಅದೊಂದೇ ಅಲ್ಲ, ಇಲ್ಲಿ ನಿತಂಬನ ಇನ್ನೊಂದು ಕಡೆ ನೋಡಿದ್ರೆ ನಾವು ಯಾವುದೇ ಒಂದು ಸಾಧನೆ ಮಾಡಬೇಕು ಅಂತಂದ್ರೆ, ಈಗ ನೀವೇನೋ ಒಂದು ಕೂತ್ಕೊಂಡು ಇದೇ ಸೌಂದರ್ಯ ಲಹರಿನೇ 100 ಶ್ಲೋಕ ಹೇಳಬೇಕು ಅಂತಂದ್ರೆ ಒಂದು ಕಡೆ ನೀವು ಕೂತ್ಕೊಳ್ಬೇಕು. ಅದು ಕುರ್ಚಿ ಮೇಲಾದರೂ ಕೂತ್ಕೊಳ್ಳಿ, ಸ್ಟೂಲ್ ಮೇಲಾದರೂ ಕೂತ್ಕೊಳ್ಳಿ, ನೀವು ನೆಲದ ಮೇಲಾದರೂ ಕೂತ್ಕೊಳ್ಳಿ, ಹೇಗೆ ಕೂತ್ಕೊಳ್ಳಿ. ಕೂತ್ಕೊಂಡಾಗ ನಿಮ್ಮ ಶರೀರದ ಕನಿಷ್ಠ ಶರೀರದ ಮೇಲ್ ಸಾಮಾನ್ಯ ಭಾರ ಇರ್ತಕ್ಕಂತಹದ್ದೇ ಶರೀರದ ಮೇಲ್ಭಾಗ, ಕೆಳಗಡೆ ಎರಡು ಕಾಲುಗಳಷ್ಟೇ. ಆ ಎರಡು ಕಾಲುಗಳನ್ನು ಬಿಟ್ಬಿಟ್ರೆ ಇಡೀ ಆ ಶರೀರದ ಭಾರವನ್ನ ನೀವು ಕೂತಾಗ ಹೊತ್ತುಕೊಳ್ತಕ್ಕಂತಹದ್ದೇ ಈ ನಿತಂಬ. ಈ ನಿತಂಬ ವಿಶಾಲವಾಗಿದ್ದು ಭದ್ರವಾಗಿದ್ದು, ಅದು ಭದ್ರವಾಗಿ ಭಾರವಾಗಿ ಗುರುತ್ವ ಇದ್ರೆ ಆಗ ಸಹಜವಾಗಿ ನಾವು ಕೂತು ಎಷ್ಟೊತ್ತಾದ್ರೂ ಹೇಳ್ಕೊಳ್ಳೋದಕ್ಕಾಗತ್ತೆ. ಇಲ್ಲೇ ಆದ್ರೂ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಕಡೆಗೂ ನೋವು ಶುರುವಾಗುತ್ತೆ, ಏಳಬೇಕು ಅಂತ ಅನ್ಸುತ್ತೆ, ಕಾಲನ್ನೇ ಸರಿಯಾಗಿ ಮಡಿಸ್ಕೊಂಡು ನಮಗೆ ಕೂರೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಭಾರವನ್ನು ಹೊತ್ತುಕೊಳ್ಳೋ ಶಕ್ತಿ ಆ ನಿತಂಬಗಳಿಗೆ ಇರಲಿಲ್ಲ ಅಂತಂದ್ರೆ ಜೀವನದಲ್ಲಿ ಯಾವ ಸಾಧನೆನ ಮಾಡೋದಕ್ಕಾಗತ್ತೆ? ಆ ಸಾಧನೆನ ಮಾಡೋದಕ್ಕೆ ನೀವೆಲ್ಲಾದ್ರೂ ಒಂದ್ ಕಡೆ ನಿಂತ್ಕೊಂಡೇ ಇರೋಕ್ಕಾಗತ್ತೆ? ಯಾವಾಗ್ಲೂ ಕೂತ್ಕೊಳ್ಳೇಬೇಕಲ್ಲ ಸಾಧನೆ ಮಾಡೋದಕ್ಕೆ. ಹಾಗೆ ಕೂರೋದಕ್ಕಾಗೋದಕ್ಕೆ, ಸ್ಥಿರವಾಗಿ ಕೂರೋಕ್ಕಾಗೋದಕ್ಕೆ ಅದಕ್ಕೆ ನಿತಂಬಗಳು ಸಹಾಯ ಮಾಡುತ್ತೆ. ಅದನ್ನ ಇಲ್ಲಿ ತಾಯಿಯ ಕೃಪೆ ಅಂತ, ನಮ್ಮ ಎಲ್ಲ ಶರೀರಗಳನ್ನು ಕೂಡ ಮೂಲತಃ ತಾಯಿಯಿಂದನೇ ಬಂದಿದ್ದಲ್ವಾ. ಅದಕ್ಕೋಸ್ಕರ ತಾಯಿಯ ಶರೀರವನ್ನ ವರ್ಣನೆ ಮಾಡೋ ನೆವದಲ್ಲಿ ನಮ್ಮೊಳಗೆ ನಾವು ನೋಡ್ಕೊಳ್ಳೋದಕ್ಕೆ ಶಂಕರಾಚಾರ್ಯರು ಇಲ್ಲಿ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಸಾಧನೆ ಮಾಡಬೇಕು, ಇದರಿಂದ ನಾವೇನಾದರೂ ಫಲ ಪಡ್ಕೊಳ್ಳೋರಿಗೆ ಅಗ್ನಿಸ್ತಂಭನ ಶಕ್ತಿ, ಕೆಲವು ಪುಸ್ತಕಗಳಲ್ಲಿ ಇನ್ನು ಬೆಂಕಿ ಮೇಲೆ ನಡೀತಕ್ಕಂಥ ವಿದ್ಯೆ ಅಂತ ಹೇಳಿದ್ದಾರೆ. ಇರಬಹುದು, ನೀವು ಪ್ರಯತ್ನ ಮಾಡಿದರೆ ಅಗ್ನಿಸ್ತಂಭನ. ಎಷ್ಟೋ ಜನ ಭಗವತಿ ತಾಯಿ ಹೆಸರು ಹೇಳ್ಕೊಂಡು ಅಥವಾ ಕೆಲವು ಟೈಮು ಅವರವರ ಇಷ್ಟ ದೈವದ ಹೆಸರು ಹೇಳ್ಕೊಂಡು ಆ ಬೆಂಕಿ ಕೆಂಡಗಳ ಮೇಲೆ ನಡ್ಕೊಂಡು ಹೋಗ್ತಾರೆ, ಅವ್ರ ಕಾಲು ಸುಡೋದಿಲ್ಲ. ಇದು ಹೇಗೆ ಅಂತ ಇವತ್ತಿಗೆ ವಿಜ್ಞಾನ ಕೂಡ ಅದನ್ನ ಸಾಕ್ಷಿಯಾಗಿ ನೋಡಿದ್ರೂ ಇದು ಹೇಗಾಗತ್ತೆ ಅನ್ನೋದನ್ನ ನಾವು ಹೇಳೋದಕ್ಕೆ ಬರೋದಿಲ್ಲ. ಹೇಗೆ ಮಾಡತ್ತೆ, ಹೇಗೆ ಮಾಡ್ತಾರೆ ಅಂತ. ಹಾಗಂತ ಏನಿಲ್ಲಿ ಅಗ್ನಿ ಸ್ತಂಭನ ಅಂತಂದ್ರೆ ಹೋಮ್ ಫಟ್ ಅಂತ ಹೇಳಿ ಒಂದ್ ಕಡೆ ಬೆಂಕಿ ಹೊತ್ಕೊಂಡು ಉರಿತಾ ಇತ್ತು ಅಂದ್ರೆ ಆರಿಸ್ಬಿಡಕ್ ಸಾಧ್ಯ ಆಗತ್ತೆ ಅಂತ ಅಲ್ಲ. ಸ್ತಂಭನ ಅಂತಂದ್ರೆ, ಅಗ್ನಿ ಸ್ತಂಭನ ಅಂತಂದ್ರೆ ಅಗ್ನಿ ನಿಮ್ಮ ಶರೀರವನ್ನ ಸುಡದೇ ಇರೋ ಹಾಗೆ. ಕೆಲವರು ಅಗ್ನಿ ಮೇಲೆ ಕೂತ್ಕೊಂಡು ಸಾಧನೆ ಮಾಡೋರನ್ನ ಇದಾರಂತೆ. ಕೆಲವು ಪುಸ್ತಕಗಳಲ್ಲಿ ಯೋಗಿಗಳು ಕಂಡವರು ಅದನ್ನ ಬರೆದಿದ್ದಾರೆ. ಅದು ಹೇಗೆ ಮಾಡ್ತಾರೆ ಏನೋ ಎತ್ತ ಹೇಳೋಕ್ ಬರೋದಿಲ್ಲ. ಬೆಂಕಿ ಅವರನ್ನ ಸುಡದೇ ಇರೋ ಹಾಗೆ ಸಾಧನೆ ಮಾಡೋದು ಪ್ರಯತ್ನ ಮಾಡಿ ನೋಡಿ, ಆಗಬಹುದು. ಯಾಕೆಂತಂದ್ರೆ ಇಲ್ಲಿ ವಿಶೇಷವಾಗಿ ಶ್ಲೋಕದಲ್ಲಿ ನಿತಂಬವನ್ನು, ತಾಯಿಯ ನಿತಂಬವನ್ನು ವರ್ಣಿಸ್ಬೇಕಾದ್ರೆ ಒಂದು ವಿಷಯದಲ್ಲಿ ಸ್ತಬ್ಧವಾಗಿ ಒಂದು ಕಡೆ ಕೂತು ಕೆಲಸ ಮಾಡ್ತಕ್ಕಂತಹದ್ದು. ಆ ಕೂತು ಕೆಲಸ ಮಾಡೋದಕ್ಕೆ, ಸಾಧನೆ ಮಾಡೋದಕ್ಕೆ ನಮಗೆ ನಿತಂಬವೇ ಆಧಾರವಾಗಿರೋದ್ರಿಂದ ಅದನ್ನೇ ಆಧಾರವಾಗಿಟ್ಟುಕೊಂಡು ಇಂತಹ ಸಿದ್ಧಿಗಳು ಬಹುಶಃ ದೊರೆತರೂ ದೊರಿಬೋದು. ಸಿದ್ಧಿಗಳ ವಿಷಯದಲ್ಲಿ ನಾವು ಯಾವತ್ತೂ ಎಚ್ಚರವಾಗಿರಬೇಕು. ಅದಲ್ಲದೆ ಹೋದರೂ ಬೇರೆ ದೃಷ್ಟಿಯಿಂದ ನಾವು ನೋಡಿದ್ರೆ ನಮ್ಮಲ್ಲಿ ಅಪಾರವಾದ ಕೋರಿಕೆಗಳಿರುತ್ತೆ. ಈ ಕೋರಿಕೆಗಳು ನಮ್ಮನ್ನ ಬೆಂಕಿ ತರ ನಿರಂತರವಾಗಿ ಸುಡ್ತಾನೇ ಇರುತ್ತೆ.
ಆ ಸುಡ್ತಾ ಇರೋ ಕೋರಿಕೆಗಳಿಂದ ಹೇಗೆ ಬಚಾವಾಗೋದು? ಅದಕ್ಕೆ ಇರ್ತಕ್ಕಂತಹ ಒಂದೇ ಇದು ಸಾಧನೆ. ನೀವು ಸ್ಥಿರವಾಗಿ ಕೂತು, ಸ್ಥಿರಂ ಸುಖಂ, ಸ್ಥಿರವಾಗಿ ಸುಖವಾಗಿ ಕೂತು ಒಂದು ಕಡೆ ನಿರಂತರವಾಗಿ ಸಾಕ್ಷಿಯಾಗಿ ಆ ಸುಡ್ತಾ ಇರ್ತಕ್ಕಂಥ ಕೋರಿಕೆ, ಬರೀ ಕೋರಿಕೆಗಳಷ್ಟೇ ಅಲ್ಲ, ನಮ್ಮ ಜೀವನದ ಎಷ್ಟೋ ಹಳೆಯ ಘಟನೆಗಳಿರ್ಬೋದು, ಎಷ್ಟೋ ಸಂದರ್ಭ ಸಿಚುಯೇಷನ್ಗಳು ನಮ್ಮ ಒಳಗೇ ನಮ್ಮನ್ನು ಸುಡ್ತಾ ಇರ್ತವೆ. ಸುಡ್ತಾ ಇದ್ದಾಗ ಒಂದು ಕಡೆ ಕೂತು, ಜೀವನ ಇರೋದೇ ಇಷ್ಟು, ಇರೋದೇ ಹೀಗೆ, ಯಾರೋ ಒಬ್ಬರು ಜೀವನದಲ್ಲಿ ಸುಖವಾಗಿದ್ದಾರೆ ಅಂತ ಅಂದ ಮಾತ್ರಕ್ಕೆ ನನಗ್ಯಾಕೆ ಆ ಸುಖ ಇಲ್ಲ ಅಂತ ನೀವು ಪ್ರಶ್ನೆ ಮಾಡ್ಕೊಂಡ್ರೆ, ಹಾ ಯಾವುದೋ ಪೂರ್ವ, ಈಗ ನೋಡಿ ನಾವೇನೆ ನಿಜ ಹೇಳಬೇಕು ಅಂತಂದ್ರೆ ಇವತ್ತಿನ ದಿವಸ ಭಾರತ ದೇಶದಲ್ಲಿ ಯಾರಿದಾರೋ ಅವರೇ ಬಹಳ ಸುಖಿ ಸುಖಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಬೇಕು. ವಿಶ್ವದ ಬೇರೆ ಎಲ್ಲ ದೇಶಗಳಲ್ಲೂ ಒಂದಲ್ಲ ಒಂದು 108 ಸಮಸ್ಯೆಗಳು ಬರ್ತಾನೆ ಇದೆ, ಒಂದ್ರ ಹಿಂದೆ ಒಂದು ಸಮಸ್ಯೆಗಳು ಬರ್ತಾ ಇದೆ. ಇದ್ದಿದ್ರಲ್ಲಿ ಇವಾಗ ನಮ್ಮ ಭಾರತ ದೇಶದಲ್ಲಿರೋರೆ ನೆಮ್ಮದಿಯಾಗಿ ಯಾವ ತೊಂದರೆನೂ ಇಲ್ಲದೆ ಇದೀವಿ. ಹಾ, ಇನ್ನೂ ಕೆಲವು ದೇಶಗಳಲ್ಲಿ ಇರೋ ಜನಗಳು ನೆಮ್ಮದಿಯಾಗಿದ್ದಾರೆ. ಅವ್ರು ಹೇಗಿದ್ದಾರೆ ಅನ್ನೋದನ್ನ ಅಲ್ಲಿ ಜನಗಳನ್ನ ಕೇಳಬೇಕು. ಅಟ್ಲೀಸ್ಟ್ ನಮ್ಮ ಜೀವನ ಹೇಗೆ ನಡೀತಾ ಇದೆ ಅಂತ ನಾವು ನೋಡ್ಕೋಬೋದಲ್ಲ. ನಾವು ಸುಖವಾಗಿದ್ದೀವಲ್ಲ, ಹಾ ಇಷ್ಟಾದ್ರೂ ಭಗವತಿ ಕೊಟ್ಟಿದ್ದಾಳಲ್ಲ. ಆ ಒಂದು ನಮ್ಮ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿರುತ್ತೆ, ಎಷ್ಟೋ ಕಷ್ಟಗಳಿರುತ್ತೆ, ಎಷ್ಟೋ ವಿಷಯಗಳು ನಮ್ಮನ್ನು ಒಳಗಿಂದೊಳಗೆ ಸುಡ್ತಾ ಇರುತ್ತೆ. ಅಂತ ಸಂದರ್ಭದಲ್ಲೆಲ್ಲ ಆ ಅಗ್ನಿ ನಮ್ಮನ್ನು ಒಳಗಿಂದೊಳಗೆ ಸುಡ್ತಾ ಇರ್ಬೇಕಾದ್ರೆ, ತಾಯಿ ಉಳಿದಿದ್ದಷ್ಟಾದ್ರೂ ನೀನು ಕೊಟ್ಟಿದೆಯಲ್ಲ, ಅಷ್ಟಾದ್ರೂ ಕೊಟ್ಟಿದೆಯಲ್ಲ ನನ್ನ ಜೀವನಕ್ಕೆ, ಹಾ ಮುಂದೊಂದು ಕಾಲಕ್ಕೆ ಇದು ಮುಗಿದು ಹೋಗ್ಬೋದು. ಬೆಂಕಿ ಎಲ್ಲಿ ತನಕ ಉರಿತಾ ಇರುತ್ತೆ, ಅದಕ್ಕೆ ಬೇಕಾದಂಥ ಉರುವಲು ನೀವು ಎಲ್ಲಿ ತನಕ ಕೊಡ್ತಾ ಇರ್ತೀರೋ, ಈಗ ಒಂದು ಹೋಮಕುಂಡದಲ್ಲಿ ಎಷ್ಟು ಸಮಿತ್ತು ಇದನ್ನು ಉರುವಲು ಹಾಕ್ತಾ ಇರ್ತೀವೋ ಬೆಂಕಿ ಉರಿತಾ ಇರುತ್ತೆ. ನೀವು ಉರುವಲೆಲ್ಲ ಹಾಕೋದು ನಿಲ್ಲಿಸ್ಬಿಟ್ಟು ಹೋಮ ಎಲ್ಲ ಮುಗಿಸಿ ನೀವು ಎದ್ದು ಹೋದ್ರಿ ಅಂದ್ರೆ ಒಂದು ಸ್ವಲ್ಪ ಹೊತ್ತಿನಲ್ಲಿ ಬೆಂಕಿ ಶಾಂತವಾಗುತ್ತೆ. ಅದಾಗ ಒಂದು ಸ್ವಲ್ಪ ಹೊತ್ತಿಗೆ ಬೂದಿ ಕೂಡ ತಣ್ಣಗಾಗಿ ಇಡೀ ಹೋಮಕುಂಡನೇ ತಣ್ಣಗಾಗಿ ಕೂತ್ಕೊಳ್ಳುತ್ತೆ. ಜೀವನದಲ್ಲಿ ಯಾವುದೇ ಒಂದು ನಮ್ಮನ್ನ ಸುಡುವಂತಹ ಸಮಸ್ಯೆಗಳಿರುತ್ತಲ್ಲ, ಅದಕ್ಕೆ ನಾವು ಎಷ್ಟೆಷ್ಟು ಪುಷ್ಟಿನ ಕೊಡ್ತೀವೋ, ಪೋಷಣೆಯನ್ನು ಕೊಡ್ತೀವೋ, ಎಷ್ಟೆಷ್ಟು ಅದನ್ನ ಪದೇ ಪದೇ ನೆನೆಸ್ಕೊಂಡು ನೆನೆಸ್ಕೊಂಡು ಒಳಗಿಂದೊಳಗೆ ನಾವು ಸುಡ್ತಾ ಹೋಗ್ತೀವೋ ಅಲ್ಲಿ ತನಕನೂ ಅದು ಸುಡ್ತಾನೆ ಇರುತ್ತೆ. ಇಷ್ಟೇನೆ ಜೀವನ. ಬಿಟ್ಟು ಬಿಡಿ ಅದರ ಪಾಡಿಗೆ, ಅದನ್ನ ಬಿಟ್ಬಿಟ್ಟು ಬೇರೆ ನೀವು ಚಟುವಟಿಕೆಗಳಲ್ಲಿ ತೋರ್ಕೊಳ್ಳಿ, ಬೇರೆ ಯಾವ್ದಾರ ಆಕ್ಟಿವಿಟೀಸಲ್ಲಿ ತೋರ್ಕೊಳ್ಳಿ, ಬೇರೆ ಒಂದು ಕಡೆಗೆ ದೃಷ್ಟಿ ಹಾಯಿಸಿ. ನಿಮಗೆ ಭಗವತಿ ಕೊಟ್ಟಿರ್ತಕ್ಕಂತಹ ಕೆಲವು ಅದೃಷ್ಟ ಅಂದ್ರೆ ಭಗವತಿ ಕೊಟ್ಟಿರ್ತಕ್ಕಂಥ ಕೆಲವೊಂದು ವಿಶೇಷವಾದ ಕೊಡುಗೆಗಳಿರ್ತವೆ. ಎರಡು ಕಣ್ಣಿರುತ್ತೆ, ಎರಡು ಕಿವಿ ಇರುತ್ತೆ, ಕಾಲಿರುತ್ತೆ, ಕೈ ಇರುತ್ತೆ, ತಲೆ ಬುದ್ಧಿ ಕೊಟ್ಟಿರ್ತಾಳೆ ತಾಯಿ. ಅದೆಲ್ಲದನ್ನು ಬಳಸ್ಕೊಂಡು ಬೇರೆ ಏನಾದರೂ ಮಾಡ್ಕೋತಾ ಈ ಹಳೆ ವಿಷಯಗಳನ್ನ ಮರಿತಾ ಮುಂದಕ್ಕೆ ನಾವು ಜೀವನದಲ್ಲಿ ಮುಂದುವರಿತಾ ಹೋದಂಗೆ ಹೋದಂಗೆ ಏನಾಗುತ್ತೆ, ಆ ಹಳೆ ಸುಡ್ತಾ ಇರೋ ಬೆಂಕಿಗೆ ಯಾವ ಪೋಷಣೆನೂ ಸಿಗಲ್ಲ, ಅದು ಹಾಗೆ ತಣ್ಣಗಾಗೋಗುತ್ತೆ. ಅದು ತಣ್ಣಗಾಗೋದಕ್ಕೆ ನಾವು ಅದರ ಕಡೆಗೆ ಗಮನನೇ ಕೊಡದೆ ಅದಕ್ಕೆ ನಿರ್ಲಕ್ಷ್ಯ ಉದಾಸ ಭಾವ ತಾಳಬೇಕಲ್ವೇ. ಆಗ ಖಂಡಿತವಾಗಿಯೂ ಕೂಡ ಅದು ಎಂತಹ ಸುಡ್ತಾ ಇರೋ ಅಗ್ನಿನೇ ಆದರೂ ಕೂಡ ಸ್ತಂಭನ ಆಗಲೇಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.